ಸ್ನೇಹಿತರೆ ನಮಸ್ಕಾರ. ಶ್ರೀರಂಗಪಟ್ಟಣದ ಗಂಜಾಂನಲ್ಲಿರುವ ಮುನ್ನೂರು ವರ್ಷಗಳಿಗೂ ಹಳೆಯ ಈ ಮನೆಯು ತೊಟ್ಟಿ ಮನೆಗಳ ನಿರ್ವಹಣೆಗೆ ಮಾದರಿಯಂತಿದೆ. ಮಣ್ಣಿನ ಮನೆಗಳ ದೃಢತೆ ಬಗ್ಗೆ ಅನುಮಾನವಿರುವವರು ಈ ಮನೆಯನ್ನೊಮ್ಮೆ ನೋಡ್ಬೇಕಣ್ರಿ. ಮುನ್ನೂರು ವರ್ಷ ಕಳೆದರೂ ಕಾಂಕ್ರೀಟ್ ಗೋಡೆಗಳನ್ನೇ ನಾಚಿಸುವಂತಿರುವ ಈ ಮಣ್ಣಿನ ಗೋಡೆಯ ಮನೆಯನ್ನು ಅಂದಿನ ಕಾಲದಲ್ಲಿ ಮಹಿಳೆಯರೇ ನಿಂತು ಕಟ್ಟಿಸಿದರೆಂಬುದು ವಿಶೇಷ ಹಾಗೂ ಅಭಿಮಾನ ಹುಟ್ಟಿಸುತ್ತದೆ. ಬನ್ನಿ, ಗಂಜಾಂನ ವಿಜಯೇಂದ್ರ ಸುಗುಣ ದಂಪತಿಗಳ ಈ ತೊಟ್ಟಿ ಮನೆಯನ್ನೊಮ್ಮೆ ನೋಡಿ ಬರೋಣ. ತೊಟ್ಟಿ ಮನೆಗಳ ಬಗ್ಗೆ ಇನ್ನಷ್ಟು ವಿಡಿಯೋ ಮಾಡಿ ಅಂತ ವೀಕ್ಷಕರಿಂದ ನಮಗೆ ಕೋರಿಕೆ ಬಂದಿರೋದ್ರಿಂದ ನಾನಿವತ್ತು ಶ್ರೀರಂಗಪಟ್ಟಣ ಸಮೀಪದ Ganjam ಎಂಬಲ್ಲಿಗೆ ಬಂದಿದ್ದೀನಿ. ಇಲ್ಲೊಂದು ಸುಂದರವಾದ ಮುನ್ ಸುಮಾರು ಮುನ್ನೂರು ವರ್ಷ ಹಳೆಯ ತೊಟ್ಟಿ ಮನೆಯೊಂದಿದೆ. ಸ್ನೇಹಿತರೆ, ನನ್ನ ಜೊತೆ ಇರೋರು ಗಂಜಾಂನ ಶ್ರೀ ವಿಜಯೇಂದ್ರ ಅವರು, ಇಲ್ಲಿಯ ಎಕ್ಸ್ ಕೌನ್ಸಿಲರ್ ಅವರು. ಬನ್ನಿ, ಅವರನ್ನು ಮಾತಾಡ್ಸೋಣ. ಮುನ್ನೂರು ವರ್ಷ ಹಳೆಯ ಈ ಮನೆಯ ಬಗ್ಗೆ ಅವರ ಅಭಿಪ್ರಾಯವನ್ನು, ಅವರ ಎಕ್ಸ್ಪೀರಿಯನ್ಸನ್ನು ತಿಳ್ಕೊಳ್ಳೋಣ. ವಿಜಯೇಂದ್ರ ಸರ್ ನಮಸ್ಕಾರ.
ನಮಸ್ಕಾರ
ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ. ಭಾಳ ಸುಂದರವಾದ ಮನೆ, ಭಾಳ ಹಳೆ ಮನೆಯನ್ನು ಚೆನ್ನಾಗಿ ಇಟ್ಕೊಂಡಿದ್ದೀರಿ. ಸೊ ಅಭಿನಂದನೆಗಳು. ಈ ಮನೆ ಬಗ್ಗೆ ಸ್ವಲ್ಪ ಹೇಳಿ, ಎಷ್ಟು ವರ್ಷ ಹಳೆ ಮನೆ ಇದು?
ಸರ್. ಇದು ಸುಮಾರು ಒಂದು ಮುನ್ನೂರು ವರ್ಷದ ಹಳೆ ಮನೆ ನಮಗೆ ತಿಳಿದಾಗೆ.
ಹ್ಞೂ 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 ಹ್ಞೂ
ನಾವು ತಿಳ್ಕೊಂಡಾಗ. ಯಾಕೆ ಅಂದರೆ ನಮ್ಮ ಫಾದರು ಕಟ್ಸಿರೋದಲ್ಲ, ಈಗ ನಮ್ಮ ಫಾದರ್ಗಾಗಲೇ ನೂರು ವರ್ಷದ ಆಯಿತು.
ಓಕೆ.
ಅವ್ರ ತಂದೆನೂ ನಮ್ಮ ತಾತನೂ ಕಟ್ಸಿದ್ದಲ್ಲ, ನಮ್ಮ ತಾತ ಅವರ ತಂದೆನೂ ಕಟ್ಸಿದ್ದಲ್ಲ, ಅವರ ಸಿಸ್ಟರ್ಸುದ ಅಕ್ಕದಿರೋ ಅವ್ರ ಸಣ್ಣ ಮಗುವಾಗಿದ್ದಾಗಲೇ ಈ ಮನೇನ ಕಟ್ಸಿರೋದು.
ಹ್ಞೂ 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 ಹ್ಞೂ
ಸುಮಾರು ಅವರೇ ನಿಂತ್ಕೊಂಡೆಲ್ಲ ಕಟ್ಸೋ. ಆಮೇಲೆ ಅಲ್ಲಿಂದ ಈಚೆಗೆ ಎಲ್ಲರೂ ಮಾಡ್ಕೊಂಡು ಬಂದರು, ಮೇಂಟೈನ್ ಮಾಡ್ಕೊಂಡು ಬಂದರು, ಅವರು ಇದ್ದರು ಹೋದರು.
ಹ್ಞೂ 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 ಹ್ಞೂ
ಈಗ ಅದಕ್ಕೆ ಇದು ನಾವು ಒಂದು ಎರಡು ಇದು ಐದನೇ ತಲೆಮಾರು ಆಯ್ತದ ನಾವು.
ಓಹೋ.
ಅದರಿಂದ ನಾವ್ಯಾರು ಮನೆ ಕಟ್ಸಿರೋದಲ್ಲ, ಇದು ಒಂದು ಮುನ್ನೂರು ವರ್ಷದಿಂದ ಕಟ್ಸಿರೋದು.
ಹ್ಞೂ ಹ್ಞೂ ಓಕೆ.
ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಯ್ತಾ ಇದ್ದೀವಿ. ಹಳೆ ಮನೆ ಕಟ್ಸಿರೋದು ಈ ಎಷ್ಟು ದಿವಸ ಇರ್ತೋ ಇರುವ ಅಷ್ಟು ದಿವಸ ಮೇಂಟೈನ್ ಮಾಡೋಣ ಅಂತ ಇದರಲ್ಲೇ ವಾಸ.
ಹ್ಞೂ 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 ಓಕೆ. ಎಷ್ಟು ಕಂಬದ thotti Mane ಸರ್ ಇದು?
ಸುತ್ತ ಕಂಬಗಳು ಒಂದು ಹದಿನಾರು ಕಂಬ ಏನೋ ಇದೆ.
ಹದಿನಾರು ಕಂಬ thotti Mane ಇದು.
ಹಾಂ ಹಾಂ
ಓಕೆ ಓಕೆ. ಇದರ ಗೋಡೆಗಳೆಲ್ಲ ಮಣ್ಣಿನ ಗೋಡೆಗಳಲ್ವ?
ಎಲ್ಲ ಮಣ್ಣಿನ ಗೋಡೆ.
ಭಾಳ ಗಟ್ಟಿಮುಟ್ಟಾಗಿ ಇರ್ತದಲ್ಲ?
ಹಾಂ, ಹೋಗುವಾಗ ಗಟ್ಟಿಮುಟ್ಟಾಗಿದೆ.
ಹ್ಞೂ
ಎಷ್ಟು ಅಷ್ಟು ವರ್ಷದ್ದು ಕಟ್ಟಿರೋ ಮನೆ ನೋಡಿ, ಇವತ್ತು ಅದನ್ನು ಹಾಕ್ಬೇಕಾದ್ರೆ ನೀವು ಆರೇ ಹೊಡೆದ್ರೂ ಒಳಗೆ ಹೋಗಲ್ಲ.
ಹ್ಞೂ ಓ ಓ ಸರಿ ಸರಿ ಸರಿ.
ಈಗಿನ ಇಟ್ಟಿಗೆ ಹಂಗೆ
ಈ ಗೋಡೆ ನೀವೇನಾದರೂ ರಿಪೇರಿ ಮಾಡುವಂಥ ಪ್ರಸಂಗ ಬಂದಿದೆಯಾ?
ಗೋಡೆ ರಿಪೇರಿ ಮಾಡೋ ಪ್ರಶ್ನೆ ಇಲ್ಲ, ಇದುವರೆಗೆ ಬಂದು.
ಇಲ್ಲ. ಸೊ ಹೆಂಚನ್ನು ನೀವು ಬಹುಶಃ ಕೈಯಾಡಿಸಬೇಕಾದಂಥ ಇದಿರ್ತದೆ ಅಲ್ವಾ?
ಹ್ಞೂ, ಅದನ್ನು ಮಾಡಿಸ್ಕೊಳ್ಳೇಬೇಕು ಸರ್.
ಹಾಂ ಹಾಂ.
ಯಾಕೆ ಅಂದರೆ ಎಲ್ಲ ಹಂಚಿನ ಮನೆ ಆವಾಗ ಮಾಡಿರೋದು.
ಹ್ಞೂ ಹ್ಞೂ
ಸದ್ಯ ಏನಾದ್ರು ಹೋಗಿರ್ತವೆ, ಆ ಉರಿ ಇದಾಗಿರ್ತದೆ.
ಹ್ಞೂ
ಅದನ್ನು ನಾವು ಸುಮಾರು ಒಂದು ನಾಲ್ಕು ವರ್ಷ, ಒಂದು ಐದು ವರ್ಷ, ಮೂರು ವರ್ಷಕ್ಕೆ ಮಾಡಿಸ್ಕೊಳ್ತಾ ಇದ್ವಿ.
ಹ್ಞೂ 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 ಇಂಥ ಮನೆಗಳಲ್ಲಿ ಏನಿದ್ರ ಬೆನಿಫಿಟ್ಸ್ ಏನು ಈ ಥರದ ಮನೆಗಳದ್ದು?
ಅದು ಈಗಿನವ್ರಿಗೆ ಬೆನಿಫಿಟ್ಸ್ ಏನೋ ಆಯ್ತು ಗೊತ್ತಿಲ್ಲ.
ಹ್ಞೂ ಹ್ಞೂ
ನಮಗೆ ಬೆನಿಫಿಟ್ಸ್ ಏನಂದರೆ, ಯಾರೋ ಪೂರ್ವಿಕರು ಕಟ್ಟಿದ ಮನೆ, ಆಮೇಲೆ ನಮಗೆ ಗಾಳಿ ಬೆಳಕೆಲ್ಲ ವಿಶಾಲವಾಗಿದೆ, ತೊಟ್ಟಿ ಇದೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಈ ಹಳ್ಳಿಗಳಲ್ಲಿ ಏನು ಇದನ್ನು ಬಾಡಿಗೆ ಕೊಟ್ಕೊಂಡು ಇದು ಮಾಡಿ ಕಮರ್ಷಿಯಲ್ಲಾಗಿ ಏನು ಮಾಡೋದೇನಿಲ್ಲ.
ಹ್ಞೂ
ಅವರ ಅನುಕೂಲಕ್ಕೆ ವಾಸಕ್ಕೆ ವ್ಯವಸಾಯಗಾರರು ಜಾಸ್ತಿ, ಅವ್ರ ದನಕರು ಬೇರೆ ಅವರ ಬೆಳೆಸು ಅವನ್ನೆಲ್ಲ ಶೇಖರಣೆ ಮಾಡಿ ಇಟ್ಕೊಳ್ಳೋಕ್ಕೆ ಎಲ್ಲ ಥರದ ಅನುಕೂಲ ಇದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ ಓಕೆ.
ಆಮೇಲೆ ತೊಟ್ಟಿ ಇರೋ ಇದೆ, ಬೆಳಕದೆ, ಕಿಟಕಿಗಳವೆ.
ಹ್ಞೂ ಸೊ ಈ ಥರದ ಮನೆಗಳು ಆರೋಗ್ಯಕರ ಮನೆಗಳು ಅಲ್ವಾ?
ಹ್ಞೂ, ನಮಗೆ ಆರೋಗ್ಯಕರ ಅಂತ ಹೇಳ್ತೀವಿ, ಬೇರೆ ಅವ್ರವ್ರ ಇಚ್ಛೆನೂ ಇರ್ತಾವಲ್ಲ ಅದು.
ಹ್ಞೂ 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 ಸರಿ ಸರಿ ಸರಿ. <laughs>
ಆದರೆ ಏನು ಚೆನ್ನಾಗಿದೆ.
ಹ್ಞೂ
ಈಗ ಈಗಿನ ಜನ ಇದಕ್ಕೆ ಹೊಂದ್ಕೋಬೇಕಲ್ಲ, ಕಷ್ಟ.
ಹ್ಞೂ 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 ಹ್ಞೂ
ಎಲ್ಲ ಆರ್ ಸಿ ಸಿ ಮನೆ ಮನೆ
ಹ್ಞೂ ಹ್ಞೂ
ಇದು ಕೆಲಸ ಜಾಸ್ತಿ ಅಲ್ಲ,
ಓಕೆ. ಓಹೋ, ಇನ್ ಈ ಮನೆಗಳಲ್ಲಿ ಏನು ಚಾಲೆಂಜ್, ಏನು
ಏನೂ ಇಲ್ಲ ಅವ್ರಿಗೆ ಸಮಸ್ಯೆ.
ಸಮಸ್ಯೆಗಳೇನು ಇಲ್ಲಿ?
ಅದೇ ಹೇಳಿದ್ನಲ್ಲ, ಮಳೆ ಗಿಳೆ ಬಿದ್ದರೆ ಒಂದು ಮೂರು ವರ್ಷ ಎರಡು ವರ್ಷಕ್ಕೆ ರಿಪೇರಿ ಮಾಡಿಸ್ಕೋಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಧೂಳು ಗೀಳು ಬೀಳ್ತಾ ಇರ್ತದೆ, ಅದೊಂದು ಸಮಸ್ಯೆ.
ಹ್ಞೂ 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 ಹ್ಞೂ
ಗಾಳಿ ಗೀಳಿ ಬೀಸಿದಾಗ ತೊಟ್ಟಿ ಇದೆ, ಇದಿದೆ, ಇದಾಯ್ತದೆ ಅಂತ
ಹ್ಞೂ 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 ಸ್ವಲ್ಪ ಮೇಂಟೆನೆನ್ಸ್ ಕೆಲಸ ಇರುತ್ತೆ ಅಲ್ವಾ?
ಮೇಂಟೆನೆನ್ಸ್. ಅದು ಬಿಟ್ಟರೆ ಬೇರೆ ಎಲ್ಲ ದೃಷ್ಟಿಯಿಂದ ನಮಗೆ ಸರಿ ಅನ್ನಿಸ್ತದೆ
ಹಾಂ ಹಾಂ ಓಕೆ ಓಕೆ. ಇವೆಲ್ಲ ರೂಮ್ಸ?
ಸರ್. ಇದು ಬರೀ ಹಿಂದೆ ಎಲ್ಲ ಒಂದೆರಡು ರೂಮ್ಸ್ ಇದ್ದೋ, ಆ ಸ್ಟೋರ್ ರೂಮ್ ಥರ ನೋಡಿ.
ಹಾಂ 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 ಇದು ಸ್ಟೋರ್ ರೂಮ್ ಥರ ಬಳಸ್ಕೋತೀರಿ ನೀವು. ಓಕೆ.
ಹಿಂದೆ ಇದು ನಾವು ಈ ಭತ್ತ ಗಿತ್ತ ದಿನಸಿ ತುಂಬಕ್ಕೆ ಇದು ಕ್ಲೋಸ್ ಆದರೆ ಮೇಲಿಂದ ಹಾಕಿ ಇಟ್ಕೊಳಕ್ಕದು
ಹಾಂ. ಓ ಓಕೆ ಓಕೆ ಓಕೆ. ಅಲ್ಲಿ ಅಟ್ಟದ ಥರ ವ್ಯವಸ್ಥೆ ಇದೆಯಾ?
ಅಟ್ಟದ ಥರ ಏನಿಲ್ಲ.
ಹಾಂ ಹಾಂ ಈ ರೂಮಿಗೇನೆ ಹಾಕೋದು.
ಹಾಂ ಹಾಂ ಅದು ಮಧ್ಯ ಎರಡು ಇತ್ತೀಚೆಗೆ ಒಂದು ಸ್ವಲ್ಪ ಗೋಡೆ ಗಿಡ ಹಾಕಿದ್ ಮಾಡೋದು.
ಓಕೆ okay ಓಕೆ ಓಕೆ ಓಕೆ. ಈ ಹಿರಿಯರ ಬಗ್ಗೆ ಸ್ವಲ್ಪ ಹೇಳಿ ಸರ್, ಯಾರ್ಯಾರು ಇವರು ಅಂತ. ಮಂಚೇಗೌಡರು ನಿಮ್ಮ ತಾತ.
ತಾತ ಅವರು,
ಓಕೆ. ಆಮೇಲೆ ಇವರು
ಇವರು ಪುಟ್ಲಿಂಗಯ್ಯ ಅಂದ ತಂದೆಯವರು, ಅವರು ನಮ್ಮ ತಾಯಿ ಜಯಮ್ಮ ಅಂತ, ಜಯಮ್ಮ ಅಂತ.
ನಿಮ್ಮ ತಂದೆಯವರು. ಓಕೆ ಓಕೆ. ಏನು ಹೆಸರು? ಜಯಮ್ಮ. ಓಕೆ. ನಿಮ್ಮ ಯಂಗರ್ ಬ್ರದರ್.
ಇವರು ನಮ್ಮ ಬ್ರದರು.
ಓಕೆ, ಸರಿ. ಈ ಗಡಿಯಾರನು ಭಾಳ ಹಳೇದು ಅನಿಸುತ್ತೆ.
ಹಾಂ, ಭಾಳ
ಎಷ್ಟು ವರ್ಷ ಆಗಿರ್ಬೋದು ಸರ್? ತುಂಬ ಚೆನ್ನಾಗಿದೆ, ಆ್ಯಂಟಿಕ್ ಲುಕ್.
ಇದು ನಮಗೂ ಗೊತ್ತಿಲ್ಲ ಸರ್, ಒಂದು ನೂರಾರು ವರ್ಷ ಇರಬೇಕು.
ಓಕೆ.
ಆಮೇಲೆ ಇದನ್ನ ಸುಮಾರು ಜನ ಕೇಳಿದ್ರು ನನಗೂ, ಕೊಟ್ಬಿಡಿ ನಾನು ಬೇರೆ ಬೇರೆ ಕೊಡ್ತೀವಿ ಇದು ಮಾಡ್ತೀವಿ, ಇಲ್ಲ ಇಲ್ಲ ಅಂದು.
ಹಾಂ ಹಾಂ ಕೊಡ್ತೀರಾ ಅಂತನಾ? ಓಕೆ
ನಾನು ಇದನ್ನ ಹಿಂಗೆ ರಿಪೇರಿ ಮಾಡಿಸ್ಬೇಕು ಅಂತಲೂ ಮೈಸೂರಲ್ಲೆಲ್ಲ ಕೇಳಿ ಬಂದೆ.
ಓಕೆ.
ಈ ಥರ ಏನೂ ಮಾಡಿಕ್ಕಿಲ್ಲ, ಇದಕ್ಕೆ ಅದು ಯಾವುದೋ ಫಿಕ್ಸ್ ಮಾಡ್ತೀವಿ ಅಂದರು.
ಹ್ಞೂ ಹಾಂ ಓಕೆ.
ಬೇಡ ಹಂಗೆ ಇರಲಿ ಬಿಡ್ರಪ್ಪ. ಇದು ಮೊದಲೆಲ್ಲ ಇದಿತ್ತು, ಟೆಂಪ್ರೇಚರ್ ತೋರಿಸೋದು ಇದು ಎಲ್ಲ ಡೇಟು ಎಲ್ಲ.
ಹಾಂ ಹಾಂ ಓಕೆ ಓಕೆ ಓಕೆ.
ಅದು ಕೆಟ್ಟಂಗೆ ರಿಪೇರಿ ಮಾಡ್ಸೋಕ್ಕಾಗಲಿಲ್ಲ, ಅದು ಈಗ ಮಾಡೋರು ಇಲ್ಲ.
ಹಾಂ ಹಾಂ ಓಕೆ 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 ಸರ್, ಇಲ್ಲಿ ಇನ್ನೊಂದು ಬೆಡ್ರೂಮ್ ಇದು?
ಹಂಗಾಗಿ ಅದು ಅಲ್ಲಿ ಸುಮಾರು ಮಡಿಕೊಂಡಿದ್ದೀವಿ. ಹಾಂ, ಇದು
ಓಕೆ ಓಕೆ ಸರಿ. ಇಲ್ಲೊಂದು ರೂಮ್, ಹಾಗೇನೆ ಹಜಾರದ ಇನ್ನೊಂದು ಮೂಲೆಯಲ್ಲಿ ಇನ್ನೊಂದು ರೂಮ್.
ಹಾಂ ಹಾಂ ಒಂದು ರೂಮೇ ಏನೇನಾದ್ರು ಮಡಗಿ.
ಓಕೆ ಓಕೆ. ಅದೇ ಅದೇ ಅದೇ. ಓಕೆ. ತೊಟ್ಟಿಯ ಸುತ್ತ ರೂಮ್, ಮೂರು ರೂಮ್ ಇದೆ. ಓಕೆ. ಒಳಗಿನ ಒಂದು ಜಸ್ಟ್ ಲೇಔಟ್ ನೋಡಿಬಿಡ್ತೇವೆ. ಓಕೆ, ಹೇಗಿದ್ರೂ ತೊಂದರೆ ಇಲ್ಲ, ಹಳ್ಳಿ ಮನೆಯಲ್ಲೇ ಇರುತ್ತಲ್ಲ. ಓಕೆ, ಇಲ್ಲೊಂದು ರೂಮ್ ಇದೆ, ಇಲ್ಲೊಂದು ರೂಮ್ ಇದೆ, ಹಾಗೆ ಇಲ್ಲಿ ಯುಟಿಲಿಟಿನ.
ಹಾಂ
ಓಕೆ, ಇಲ್ಲಿ ಕೂಡ ಸುಂದರವಾದ ಬೆಳಕು. ಓಕೆ, ಸೊ ಈ ಕಡೆ ಹಳೆ ಸ್ಟೈಲ್ನ ಟಾಯ್ಲೆಟ್ ಬಾತ್ರೂಮ್. ಸರ್, ಗರಡಿ ಮನೆಯ ಕೆಲವು ಐಟಮ್ಸ್ ಇದೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್, ಇದು ನಮ್ಮದೇ ಆದಂಥ Ganjam ಅಂದರೆ ಗರಡಿಗೆ ಹೆಸರುವಾಸಿ ಪೈಲ್ವಾನ್ರುಗಳಿಗೆ.
ಹ್ಞೂ ಹ್ಞೂ ಓಹೋ. ಓ
ಮೈಸೂರು ಮಹಾರಾಜರ ಕಾಲದಿಂದನೂ ಹ್ಞೂ ಎಲ್ಲಿ ಪೈಲ್ವಾನ್ರವ್ರೆ ಗರಡಿ ಮನೆಗಳು ಅಂದರೆ ಮೈಸೂರು ಬಿಟ್ಟರೆ ಶ್ರೀರಂಗಪಟ್ಟಣ, Ganjam ಅಲ್ಲಿ ಭಾಳ ಹೆಸರು.
ಆಹಾ. ಹ್ಞೂ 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 ಓಕೆ ಓಕೆ ಹ್ಞೂ ಓಕೆ
ನಮ್ಮೂರಿನಲ್ಲಿ ಇತ್ತೀಚೆಗೆ ಕಡಿಮೆ ಆದವು ಹದಿನಾರು ಗರಡಿ ಮನೆಗಳಿದ್ದವು.
ಹ್ಞೂ
ಅದರಲ್ಲಿ ನಮ್ಮದೇ ಆದಂಥ ನಮ್ಮ ಮಂಚೇಗೌಡರು, ನಮ್ಮ ತಾತನೇ ಕಟ್ಟಿಸಿದ ಅವರ ಹೆಸರಲ್ಲೇ ಗರಡಿ.
ಹ್ಞೂ ಹ್ಞೂ
ನಮ್ಮ ತಂದೆ ಒಳ್ಳೆ ರೆಸ್ಲರು, ಪಂಜಾಬ್ ಗಿಂಜಾಬ್ ಎಲ್ಲ ಹೋಗ್ಬಂದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಿಂದ ಇಪ್ಪತ್ತ ಆರು ಗಂಟೆ ಅವರು ಕುಸ್ತಿಗಳೆಲ್ಲ ಮಾಡವ್ರೆ.
ಓ ಓ ಹ್ಞೂ ಹ್ಞೂ ಓಕೆ
ಅದು ಪಾಂಪ್ಲೆಂಟ್ಸು ಇವೆ ಒಂದೆರಡು ಮಾಡವ್ರೆ.
ಓ ಓ
ಆದ್ದರಿಂದ ಇದು ನಮ್ಮದೇ ಇತ್ತೀಚೆಗೆ ಏನಾಯಿತು, ಮೇಂಟೈನ್ ಮಾಡೋಕ್ಕೆ ಅಲ್ಲಿ ಹುಡುಗರು ಇವೆಲ್ಲ ತೀರಿಸ್ಬಿಡ್ತು.
ಹ್ಞೂ
ಈಗೆಲ್ಲ ಜಿಮ್ಮು ಅದು ಹೊಸ ಇದಕ್ಕೋಗಿ ಇದು ಹಳೇದು ಹೋಗ್ಬಾರ್ದು ಅಂತ ನಾನು ಈ ಮನೆಗೆ ತಂದೆ ಮಡಿಕೊಂಡು ನಾನು ಒಂದಷ್ಟು ಎಕ್ಸಸೈಸು ಗರಡಿಗೆಲ್ಲ ಹೋಗ್ತಿದ್ದೆ.
ಹೌದು ಹೌದು ಓಕೆ ಓ ಓಕೆ ಹೋಗ್ತೀರಿ.
ಅದರಿಂದ ಇಲ್ಲೇ ಮಾಡ್ಕೊಂಡು ಇದನ್ನ ಹಿಂಗೆ ಉಳಿಸ್ಕೊಂಡು ಬಂದಿದ್ದೀನಿ ಅಷ್ಟೇ.
ಹಾಂ ಓಕೆ ಓ ವೆರಿ ಗುಡ್. <laughs> ಸೊ ಹಳೆದರ ಬಗ್ಗೆ ತುಂಬ ಒಂದು ಒಲವು ಮತ್ತು ಗೌರವ ಇರುವುದರಿಂದ ಇದೆಲ್ಲ ಉಳ್ಕೊಂಡಿದೆ ಇವತ್ತಿಗೂ. ಈ ಮನೆ ಒಡತಿ ಸುಗುಣ ಅವರನ್ನು ಮಾತಾಡ್ಸೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಭಾಳ ಸುಂದರವಾದ ತೊಟ್ಟಿ ಮನೆ, ಹೆಂಗೆ ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ?
ಅಂದರೆ ಮೇಂಟೈನ್ ಮಾಡೋದು ಕಷ್ಟ, ಆದರೆ ನಮ್ಮದು ಮನೆಯನ್ನ ನಮ್ಗೆ ಇದಿರುತ್ತಲ್ಲ, ಕಷ್ಟನೋ ಸುಖನೋ ನೀಟಾಗಿ ಇಟ್ಕೋಬೇಕು ಅನ್ನೋದು ನಮಗೆ ಇದಿರುತ್ತೆ.
ಹ್ಞೂ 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 ಓಕೆ.
ಅದರಿಂದ ನೀಟಾಗಿ ಇಟ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ.
ಏನು ತಾಪತ್ರಯಗಳು ಇಂಥ ಮನೆಗಳಲ್ಲಿ, ಚಾಲೆಂಜಸ್ ಏನು?
ಅಂದರೆ ಗಾಳಿ ಎಲ್ಲ ಬೀಸಿದಾಗ ಧೂಳೆಲ್ಲ ಬಂದು, ಮಳೆ ಬರುವಾಗ ಗಾಳಿ ಬೀಸುತ್ತಲ್ಲ, ಆವಾಗ ಧೂಳೆಲ್ಲ ಬಂದು ಗಾಳಿ ಎಲ್ಲ ನೀವು ಎಷ್ಟೇ ನೀಟ್ ಮಾಡಿದರೂ ಎಲ್ಲ ಹಾಸಿಗೆ ಮೇಲೆ ಯಾವ ಯಾವ ನಾವೇನು ಸಹ ಇಟ್ಟಿರ್ತೀವಿ ಎಲ್ಲ ಅದ್ರ ಮೇಲೂ ಧೂಳು ಬೀಳುತ್ತೆ.
ಹ್ಞೂ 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 ಹ್ಞೂ
ಪುನಃ ಕ್ಲೀನಿಂಗ್ ಮಾಡ್ಕೊ ಬರಬೇಕು. ಆಮೇಲೆ ಇದು ಧೂಳು, ಅದೇ ಧೂಳೆಲ್ಲ ಹೊಡಿಬೇಕು ಅಂದರೆ ಅದು ಬೇಗ ಬೇಗ ಧೂಳು ಕಟ್ಟುತ್ತೆ.
ಹ್ಞೂ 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 ಹ್ಞೂ
ಧೂಳು ರೋಡಿಂದ ಧೂಳೆಲ್ಲ ಬರೋದೆಲ್ಲ ಬೇಗನೆ ಧೂಳಾಗೋಗುತ್ತೆ ಮನೆ.
ಹ್ಞೂ ಹ್ಞೂ
ಅದನ್ನೆಲ್ಲ ನೀಟ್ ಅಲ್ಲಲ್ಲೇ ನೀಟ್ ಮಾಡ್ಕೊತಾ ಇರಬೇಕು.
ಹ್ಞೂ ಹ್ಞೂ ಕೋತಿಗಳದ್ದು ಪ್ರಾಬ್ಲಮ್ ಇದೆ ಅಂತ ಕೇಳ್ಪಟ್ಟೆ.
ಆ ಕೋತಿಗಳು ಬರುತ್ತೆ, ಅವು ಹೆಂಚೆಲ್ಲ ತೆಗಿತವೆ, ತೆಗೆದು ಓಪನ್ ಮಾಡ್ದಂಗೆ ಮಾಡ್ತೇವೆ.
ಏನು ಮಾಡ್ತವೆ ಬಂದು ಹಂಚು? ಓಹೋ ಓ
ಅವಾಗ ನಾವು ಅಲ್ಲಲ್ಲೇ ಕ್ಲೀನ್ ಮಾ ಹೆಂಚೆಲ್ಲ ಕ್ಲೀನ್ ಮಾಡಿಸ್ಕೋಬೇಕು.
ಓ
ಆ ಓಪನಿಂದ ಏನಾರು ಮಳೆ ಇದು ಮಾಡಿದಾಗ ಮಳೆ ಎಲ್ಲ ಕೆಳಗಡೆಗೆ ಇದಾಗುತ್ತೆ.
ಹ್ಞೂ ಹ್ಞೂ ಸೊ ಇವೆಲ್ಲ ಚಾಲೆಂಜಸ್ ನಡುವೆ ನೀವು ಚೆನ್ನಾಗಿ ಮನೆ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀರಿ.
ಹಾಂ.
<laughs> ಓಕೆ, ಅಭಿನಂದನೆಗಳು ನಿಮಗೆ. ಓಕೆ.
ಸಿಟಿ ಲೈಫ್ ಏನಾಯ್ತದೆ, ನಾವು ಈ ಜಿ ಈ ಹಳ್ಳಿ ಜೀವನ ಗ್ರಾಮೀಣ ಪ್ರದೇಶದಲ್ಲಿ ಇದಕ್ಕೆ ಹೊಂದ್ಕೊಂಡಿದ್ದೀವಿ.
ಹ್ಞೂ
ಆ ಸಿಟಿಗೆ ಹೋದ ತಕ್ಷಣ ನಮಗೇನ ಏನೋ ಒಂದು ಅಷ್ಟೇ ಅಗಲದ ಮನೆ ಒಳಗೆ ಯಾರು ನೋಡು ಎಲ್ಲ ಅಲ್ಲೇ ಸಿಗ್ತಾರೆ, ಎಲ್ಲ ಆಯ್ತದೆ.
ಹ್ಞೂ
ಆಮೇಲೆ ಓಡಾಡೋಕ್ಕೂ ಫ್ರೀನೆಸ್ ಇರಕ್ಕಿಲ್ಲ, ಏನೋ ಒಂಥರ ಮುಜುಗರ.
ಹ್ಞೂ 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 ಹ್ಞೂ
ಏನಪ್ಪ ಎಲ್ಲ ಇಲ್ಲೇ ಓಡಾಡ್ತಿರ್ತಾರೆ, ಈ ಎಷ್ಟೊತ್ತಿಗೆ ನಾವು ಊರ ಕಡೆ ಮನೆಗೆ ಹೋಗ್ಬಿಡೋಣ ಈಗ ಬಂದರೆ ಇಲ್ಲಿ ವಾತಾವರಣನೇ ಒಂಥರ.
<laughs> ಹಾಂ
ಅಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಜರ್ರೋ ಅಂತ ಬಾ ಬೆಂಗ್ಳೂರಿಗೆ ಹೋದರೆ ಬೆಂಗಳೂರು ಬಿಟ್ಟು ಈಚೆ ಎಷ್ಟೊತ್ತು ಬರ್ತೀವೋ ಅನ್ನಿಸ್ತಾ ಇರ್ತದೆ.
ಹ್ಞೂ ಓಹೋ,
ಆ ಸ್ಮೋಕು ಹೊಗೆ ಇದು ಎಲ್ಲ.
ಓಕೆ. ಹಾಂ, ಅಲ್ಲಿ ವಾಹನಗಳ ದಟ್ಟಣೆ ಅವೆಲ್ಲ ಭಾಳ ತೊಂದರೆ.
ಹ್ಞೂ ಹಾಂ. ಆದರೆ ನಮಗನ್ನಿಸ್ತದೆ ಅವ್ರಿಗೆ ಈ ವಾತಾವರಣ ಹೊಂದ್ಕೊಳ್ಳೋದು ಅವ್ರಿಗೆ ಆಯ್ತದೋ ಇಲ್ವೋ ಗೊತ್ತಿಲ್ಲ.
ಹ್ಞೂ, ಓಕೆ.
ಅಯ್ಯೋ ನಮ್ಗೆ ಅದೇ ಜೀವನ ಸರಿ ಅಂತ.
ಈಗ ಹಳೆ ತೊಟ್ಟಿ ಮನೆಗಳನ್ನೆಲ್ಲ ಕೆಡವಿ ಹಾಕ್ತಾ ಇದ್ದಾರೆ, ಹೊಸದು ಕಾಂಕ್ರೀಟ್ ಮನೆಗಳನ್ನು ಕಟ್ತಾ ಇದ್ದಾರಲ್ವ? ತೊಟ್ಟಿ ಮನೆಗಳು ಕಮ್ಮಿ ಆಗ್ತಾ ಇದೆಯಾ?
ಪೂರ್ತಿ ಕಡ ಕಡಿಮೆ ಏನು ನೂರಕ್ಕೆ ಎಂಬತ್ತು ಭಾಗ ಕಡಿಮೆ ಆಯ್ತವೆ.
ಓಹೋ.
ಏನು ಉಳಿಕೆ ಒಂದು ಇಪ್ಪತ್ತು ಭಾಗ ಇರಬೇಕು.
ಹ್ಞೂ ಹ್ಞೂ
ಈಗೇನು ಅದೇ ಹೇಳಿದ್ನಲ್ಲ, ಹಿಂದವ್ರಿಗೆ ಎಲ್ಲ ಮನೆ ಹೆಂಗಸ್ರಿಗಾಗಲಿ ಗಂಡಸ್ರಿಗಾಗಲಿ ನಾನು ಮಾಡಬೇಕು ನೋಡಬೇಕು ಅಂತ ಇತ್ತು.
ಹ್ಞೂ
ಈ ಈಗ ಅವ್ರಿಗೆ ಮನೆ ವರ್ಷಕ್ಕೂ ಆಳಬೇಕು, ಅವರೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ.
ಹ್ಞೂ
ಅಯ್ಯೋ ಇಷ್ಟು ದೊಡ್ಡದು ಮಡಿಕೊಂಡು ಏನು ಮಾಡೋಣ ನಾವು ಅನ್ನೋದು. ಆಮೇಲೆ ಧೂಳು ಇದು.
ಹ್ಞೂ
ಈಗ ಮೊದಲು ಹಳ್ಳೀಲಿ ಏನು ಮಾಡೋದು, ಅವ್ರ ಮನೇನ ಅವರೇ ಕ್ಲೀನ್ ಮಾಡ್ಕೊಳ್ಳೋದು.
ಹ್ಞೂ
ಈಗ ನಮ್ಮ ಇಷ್ಟು ಮನೆ ನಾವೇನು ದಿವಸ ದೊಡ್ಡದಾದರೂ ಇಲ್ಲ, ಏನೋ ಹಬ್ಬ ಹುಣ್ಣಿಮೆ ಬೇರೆ ಬಂದಾಗ ಯಾರನ್ನೋ ಕರೆದು ಮಾಡಿಸ್ತೀವಿ, ಮಿಕ್ಕಿದಾಗೆಲ್ಲ ಮನೆಯವರೇ ಮಾಡ್ಕೊತಾರೆ.
ಹ್ಞೂ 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 ಹ್ಞೂ
ಇದನ್ನ ಮಾಡೋರು ಬೇಕಲ್ಲ, ಸಿಟಿಲಿದ್ದ ಊಟ ಮಾಡ್ಕೊಂಡು ತಾವು ತಿನ್ನೋದೇ ಕಷ್ಟ ಅಂತ ಹೋಗ್ಬಿಟ್ಟು ಆರ್ಡ್ರ್ ಮಾಡ್ಬಿಟ್ಟು ತರಿಸ್ಕೊಂಡು ತಿಂತಾರೆ.
ಹ್ಞೂ ಓಕೆ.
ಅದರಿಂದ ಅರ್ಧ ಕಡಿಮೆ ಆಯ್ತಾವ.
ಈ ತೊಟ್ಟಿ ಮನೆನ ಇವತ್ತು ಕಟ್ಟಿಸ್ಬೇಕು ಅಂತಂದರೆ ಖರ್ಚೆಷ್ಟು ಬರ್ಬೋದು?
ಖರ್ಚು ಭಾಳ ಜಾಸ್ತಿ ಆಗ್ಬೋದು, ನಿಮ್ಮ ಆರ್ ಸಿ ಸಿಗಿಂತ ಜಾಸ್ತಿ ಆಗ್ಬೋದು ಅನ್ನಿಸ್ತು.
ಹ್ಞೂ, ಜಾಸ್ತಿ ಆಗ್ಬೋದಲ್ವಾ?
ಹಾಂ ಹಾಂ ಮರಗಳು ಸಿಕ್ಕಲ್ಲ ಬೇಕಲ್ಲ ಸರ್, ಮರ ಆದ್ರೆ ಮಾಡೋರು ಬೇಕು.
ಈ ಥರ ಮರಮಟ್ಟುಗಳನ್ನೆಲ್ಲ ಬಳಸಿ ಕಟ್ಟಬೇಕು ಅಂತ ಹೇಳಿದರೆ. ಹ್ಞೂ ಹ್ಞೂ ಹ್ಞೂ
ಇವಾಗ ಅವರು ಕಡಿಮೆ ಆಯ್ತವ್ರೆ.
ಆ ಸ್ಕಿಲ್ಡ್ ಕೌಶಲ್ಯ ಇರುವಂಥ ಲೇಬರ್ ಬೇಕು.
ಹಾಂ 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 ನಿಜ ಬೇಕು. ಖರ್ಚೇನು ಜಾಸ್ತಿ ಆಗುತ್ತೆ ಈಗ, ಮಾಡೋರು ಕಡಿಮೆ.
ಹ್ಞೂ, ಹಾಂ, ಓಕೆ. ಸೊ ಭಾಳ ಸಂತೋಷ ಸರ್ ಮತ್ತು ಧನ್ಯವಾದಗಳು ನಮ್ಮ ವೀಕ್ಷಕರ ಪರವಾಗಿ.
ತಮಗೂ ಅಷ್ಟೇ ಸರ್.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ ಗೆಳೆಯರೇ. ನಮಸ್ಕಾರ.